ಇದು ನಾಗದಾಳಿ ಇರುವುದರಿಂದ ಇಂಥ ಹುಲ್ಲು ಗುಡಿಸ್ಲಾಗ, ಇಂಥ ಚಪ್ಪರದಾಗ, ಇಂಥ ಕಣಿಕಿ, ಇಂಥ ಎಲ್ಲ ಗಬಾರ್ದಾಗ ಇದ್ದೀವಲ್ಲ ನಾವು, ಒಂದೇ ದಿನ ಒಂದು ಹಾವಿನ ಮರಿ ಬರಂಗಿಲ್ಲ. ಎಲ್ಲಾ ಹಣ್ಣಿನ ಗಿಡಗಳು ಯಾವ ಕೇಳ್ತೀರಿ ಕೇಳಿ, ಎಲ್ಲ ಹಣ್ಣ.
ಹ್ಮ್
ಒಂದು ಒಂದು ಅರವತ್ತೈದು ಜಡ್ಕ ಮಾತಾಡಿದ್ರಿ.
ಹಾ ಹಾ ಸರ್.
ಮೊಳಕಾಲ್ ನೋವು ಹೋಗ್ತಾವ, ಕೆಮ್ಮ ದಮ್ಮ ಹೋಗ್ತದ, ಮನುಷ್ಯಂದು ಇಮ್ಯುನಿಟಿ ಹೆಚ್ಚಾಗ್ತದ. ನಿಂಬಿ ಒಳಗ ಸೂಜಿ ನಿಂಬಿ ಅಂತ ಹೇಳಿ ಇದು.
ಹಾ ಸರ್. ಸೂಜಿ ನಿಂಬೆ ಅಂತ ಸರ್.
ಸೂಜಿ ನಿಂಬಿ ಒಂದೂವರೆಯಿಂದ ಎರಡು ಕೆ ಜಿ ದೊಡ್ಡದು ಬರ್ತೈತಿ ಕಾಯಿ, ಎರಡು ಕೆ ಜಿ ಬರ್ತೈತಿ.
ಹ್ಮ್ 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 ಒಂದರಿಂದ ಎರಡು ಕೆ ಜಿ ಬರ್ತದೆ ಸರ್. ಹ್ಮ್ ಹ್ಮ್ ಹ್ಮ್
ಅಂಡ್ ಇನ್ನ ಎಲ್ಲ ಕೂಡಿ ಸಣ್ಣ ಗಿಡ ಐತಿ ನೋಡ್ರಿ, ಇಲ್ಲೆಲ್ಲ ಕಾಯಿ ಬಂದಾವ ಈಗ
ಹಾ ಹಾ ಸರ್. ಹ್ಮ್ ಹ್ಮ್
ನೋಡ್ರಿ.
ಹ್ಮ್
ಇವೆಲ್ಲ ನಿಂಬೆ ಕಾಯಿನೇ, ಎಲ್ಲ ಹೂ ಬರ್ಲಾಗತ್ತಾವ ಗಿಡಗಳು.
ಇದು ಎಲ್ಲಿಂದ ತರಿಸಿರ ಸರ್?
ನಾವು ನಮ್ಮಲ್ಲಿ ಸ್ವಂತ ತಯಾರು ಮಾಡ್ತೀವಿ.
ಸ್ವಂತ ತಯಾರು ಮಾಡ್ತೀರ ಅದನ್ನೆಲ್ಲ?
ಹಾಂ ರೀ, ಹಾಂ ರೀ, ಎಲ್ಲ ಸ್ವಂತ ತಯಾರು ಮಾಡ್ತೀವಿ.
ಹಾ ಹಾ ಹಾ
ಇದು ಸೂಜಿ ನಿಂಬೆ ರೀ.
ಹಾ ಸರ್.
ಆಮೇಲೆ ಇದು ಗಜನಿಂಬಿ.
ಇದು ಗಜನಿಂಬೆ ಸರ್ ಅದು
ಹಾಂ ರೀ, ಇದು ಗಜನಿಂಬಿ. ಗಜನಿಂಬಿ ಹೆಂಗೆ ಇರ್ತದ ಅಂದ್ರೆ ಇಲ್ಲಿ ತೆಳಗ ಐತಿ ನೋಡ್ರಿ, ಹಂಗಂತದ ಅದು ಗಜನಿಂಬಿ.
ಹ್ಮ್ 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 ಅಲ್ಲ ಐತೆ ನೋಡ್ರಿ. ಹಾ ಹಾ ಸರ್.
ಅದು ಎರಡ್ನೂರ ಐವತ್ತು ರೂಪಾಯಿ ಒಂದು ಕಾಯಿ ಮಾರ್ತೀವಿ ನಾವು.
ಎರಡ್ನೂರ ಐವತ್ತು ರೂಪಾಯಿ ಒಂದು ಕಾಯಿ ರೀ.
ಐವತ್ತು ರೂಪಾಯಿ ಒಂದು ಕಾಯಿ.
ಹಾ ಹಾ ಹಾ
ಇದು ಸಾವಿರ ರೂಪಾಯಿಗೆ ಒಂದು ಕಾಯಿ ಮಾರ್ತೀವಿ. ಸೂಜಿ ನಿಂಬಿ, ಒರಿಜಿನಲ್ ಸೂಜಿ ನಿಂಬಿ.
ಸಾವಿರ ರೂಪಾಯಿ ಒಂದು. ಹಾ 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 ಸರ್.
ಇದು ಬಹಳ ಔಷಧಕ್ಕೆ ಬರ್ತದ, ಆಮೇಲೆ ಹೇಳ್ತೀನಿ ಔಷಧದ್ದು.
ಹ್ಮ್
ಅದರಿಂದ ಪ್ರೋನಿಂಗ್ ನಿಂಬೆಗೆ ಅಂತಾರಲ್ಲ, ಪ್ರೋನಿಂಗ್ ನಿಂಬೆಗೆ ಬಾಲಾಜಿ ನಿಂಬಿ.
ಪ್ರೋನಿಂಗ್ ನಿಂಬೆ ರೀ. ಹಾ ಹಾ ಬಾಲಾಜಿ ರೀ. ಹಾ ಹಾ
ಹಾನ್ ರೀ, ಇದು ಬಾಲಾಜಿ ನಿಂಬಿ.
ಹಾ ಹಾ ಜರ.
ಇದು ಪ್ರೋನಿಂಗ್ ನಿಂಬಿ ಒಳಗೆ ಇದು ಕಾಗ್ ಕಾಗಜಿ ನಿಂಬಿ.
ಹ್ಮ್ ಕಾಗ್ಜಿದ್ರಿ.
ಹಾನ್ ರೀ.
ಹ್ಮ್ ಹ್ಮ್
ಅಂದ ಇದು ಇದು ಮಧುನಾಶಕ ಅಂತೇಳಿ.
ಮಧುನಾಶಕ ಅಂತಾರೆ ಇದು.
ಹಾನ್ ರೀ.
ಹಾ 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 ಸರ.
ಇದ್ರದ್ದು ಎರಡು ಎಲಿ ತಿಂದು ನೀವು ಒಂದ್ ಕಿಲೋ ಸಕ್ಕರೆ ತಿನ್ರಿ, ಎಲ್ಲ ಜೋಳದ ನುಸ್ ತಿನ್ನಂಗೆ ಸಪ್ಗೆ.
ಹಾ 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 ಹೌದಾ ಸರ್?
ಹಾನ್ ರೀ.
ಅಷ್ಟು ಇದು ಇದು ಬರುತ್ತಾ ಸರ್ ಇದು?
ಒಟ್ಟೆ ನೀವು ಸಕ್ಕರೆ ಈ ಸಕ್ಕರೆ ತಂದು ಕೊಡಿಸ್ತೀನಿ ನೀವು ಬೇಕಂದ್ರೆ, ಅದು ಸಕ್ಕರೆನೇ ಇರಂಗಿಲ್ಲ ಎಲ್ಲ.
ಹ್ಮ್ ಇದು ಏನಕ್ಕೆ ಉಪಯೋಗ ಆಗುತ್ತೆ ಸರ್ ಇದು?
ಈ ಸುಗಾರ.
ಶುಗರ್ ಇರೋರಿಗೆ ಸರ್.
ಹಾನ್ ರೀ.
ಹ್ಮ್ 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 ಹ್ಮ್
ಈಗ ತಿನ್ರಿ ಇದು ಎರಡು ತಿನ್ರಿ, ಈಗ ನೀವೇ ಎರಡು ತಿನ್ರಿ, ತಿನ್ರಿ ನೋಡಾಕತ್ರಿ.
ಹ್ಮ್ ಹ್ಮ್ ಹಾಂ ಸರ್.
ಆಮ್ಯಾಲ ಇದು ಇದು ನೋಡ್ರಿ,
ಹ್ಮ್ ನಾಗದಾಳೆ ಅಜ್ಜ.
ನಾಗದಾಳಿ ಅಂತೇಳಿ. ನಾಗದಾಳಿ ಇಲ್ಲಿ ಕ ಇಲ್ಲಿ ತಪ್ಪಲ ರೀತಿ ನೀವು ನೋಡ್ರಿ, ಎಲ್ಲ ಕಡೆ ವಾಸನೆ ಹೆಂಗ್ ಬರ್ತದ
ಹ್ಮ್ ಓಹೋ
ನೋಡ್ರಿ, ಗಮ್ ಅಂತ. ಎಲ್ಲಿಗೆ ಈಗ ಅಲ್ಲಿ ನಮ್ಮ ಆ ತೆಳಗ್ ಮೆಟ್ಗಿ ಮೇಲೆ ನಿಂತಾಗಲ್ಲ ಅವ್ರಿಗೆಲ್ಲ ಬರ್ತೈತಿ.
ಓಹೋ
ಇದು ನಾಗದಾಳಿ ಇರುವುದರಿಂದ ಇಂಥ ಹುಲ್ಲು ಗುಡಿಸ್ಲಾಗ, ಇಂಥ ಚಪ್ಪರದಾಗ, ಇಂಥ ಕಣಿಕಿ, ಇಂಥ ಎಲ್ಲ ಗಬಾರ್ದಾಗ ಇದ್ದೀವಲ್ಲ ನಾವು, ಒಂದೇ ದಿನ ಒಂದು ಹಾವಿನ ಮರಿ ಬರಂಗಿಲ್ಲ.
ಹ್ಮ್ ಹ್ಮ್
ಒಂದು ವರ್ಷಕ್ಕೆ ಒಂದು ಸಾವಿರ ಅಗಿ ಮಾರಾಟ ಮಾಡ್ತೀವಿ.
ಇದು ಸೊಪ್ಪು ಅನ್ಸಕತ್ತದ ನನಗೆ.
ಆಯ್ತು ರೀ, ಮುಗೀತದು. ಸುಗಾರೇ ಹೋಯ್ತು. ಈಗ ನೀವು ಸಕ್ರೆ ತಿಂದ್ರೂ ಪೂರಾನೇ ಇಲ್ಲ, ಬೆಲ್ಲ ಸಕ್ರೆ ಏನು ತಿನ್ರಿ ಖಲಾಸ್.
ಹಾ ಈ ನನಗೆ ಪೂರ್ತಿ ಸೊಪ್ಪ ಅನಿಸ್ತಿರೋದು ಇದು.
ಹಾಂ ರೀ. ಆಮ್ಯಾಲ ಇದು ನೋಡ್ರಿ,
ಅದೇ ಇದನ್ನ ಯಾವ ಯಾವ ಥರ ತಗೋಬೇಕಜ್ಜ ಇದನ್ನ?
ಅದನ್ನ ಹೇಳ್ತೀನಿ ಆಮೇಲೆ. ಇದು ಅಂಕೋಲಿ ಗಿಡ ಅಂತೇಳಿ, ಅಂಕೋಲಿ ಇದು ಔಷಧ ಸಸಿನೇ.
ಹಾ ಸರ್. ಅಂಕೋಲಿ ಗಿಡ ಸರ್. ಹಾ ಹಾ ಹಾ
ಆಮೇಲೆ ಇದು ನೋಡ್ರಿ,
ಹ್ಮ್.
ಮದ್ದಾಲಿ ಅಂತ ಹೇಳಿದು, ಮದ್ದಾಲಿ ಗಿಡ.
ಮದ್ದಾಲಿ. ಹಾಂ ಸರ್.
ಇದು ಖಾರಿನೊಳಗೆ ಅತಿ ಖಾರ, ಇದ್ರಷ್ಟು ಖಾರನೇ ಏನಿಲ್ಲ.
ಹಾಂ ಹಾಂ ಹಾಂ.
ಲವಂಗ, ಮೆಣಸು, ಕಾಳು ಮೆಣಸು ತಿಂದ್ರು ಇಷ್ಟು ಖಾರ ಇಲ್ಲ, ಅಷ್ಟು ಖಾರ ಐತಿ.
ಹಾಂ ಹಾಂ.
ಆಮೇಲೆ ಇನ್ನ ನಿಂಬಿ ತೋರಿಸ್ತೀನಿ, ಮೊದಲು ನಿಂಬಿದಾಗ ನಾ ಮುಂದಿನ ತೋರಿಸ್ತೀನಿ.
ಹಾಂ ಹಾಂ ಸರ್. ಇದು ಯಾವ ಹೆಂಗೆ ಸರ್ ಇದು?
ಇದು ಗೋಲ್ಡನ್ ಸೂಪರ್ ಅಂತ ಹೇಳಿ.
ಗೋಲ್ಡನ್ ಸೂಪರ್ ಅಂತಾರೆ ಸರ್ ಇದು.
ಹಾಂ ರೀ, ಹಾಂ ರೀ.
ಹಾಂ ಹಾಂ. ಹ್ಮ್.
ಇದು ಸಾಯಿ ಶರ್ಬತ್ತಿ ನಿಂಬಿ.
ಶಾಹಿ ಶರ್ಬತ್ ನಿಮ್ದು.
ಸಾಯಿ ಶರ್ಬತ್ ನಿಂಬಿ ಇಟ್ಟು ಸಣ್ಣ ಎಲಿ ಬರ್ತಾವ, ಸಣ್ಣ ಕಾಯಿ ಆಗ್ತಾವ, ಕಾಯಿ ದೊಡ್ಡ ಹೋಗಲ್ಲ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಇದನ್ನ ಬಾಲಾಜಿ ನಿಂಬೆ ಅಂತೇಳಿ, ಇದು ಬಾಲಾಜಿ ನಿಂಬೆ.
ಬಾಲಾಜಿ ಇದು ಆಂಧ್ರದಿಂದ ತರಿಸಿರೋದು ಸರ್ ಇದು?
ಹಾನ್ ರೀ, ಮಹಾರಾಷ್ಟ್ರದಿಂದ ತಂದೀವ್ರಿ.
ಹಾಂ ಹಾಂ. ಹಾಂ ಹಾಂ ಸರ್.
ಅಂದ ಇದು ಸೀಡ್ಲೆಸ್ ನಿಂಬಿ.
ಸೀಡ್ಲೆಸ್ಸು ಬೀಜನೇ ಬರಲ್ಲ ರಜೆ.
ಹಾ, ಇದಕ್ ಬೀಜಾನೇ ಬರಂಗಿಲ್ಲ ರೀ.
ಹಾಂ ಹಾಂ.
ಹಿಂಗ ಗುಂತಿ ಗುಂತಿ ಕಾಯಿ ಆತಾವ.
ಹಾಂ ಹಾಂ ಸರ್.
ಇಲ್ಲಿ ನೋಡ್ರಿ,
ಹ್ಞೂ, ಇದು ಥರ ಕಾಯಿ ಆಗುತ್ತಲ್ಲ ಸರ್ ಇದು?
ಈ ತರ ಕಾಯಿ ಆತಾವ್ರಿ.
ಹಾಂ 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 ಹಾಂ.
ಈಗ ಇಲ್ಲಿ ಅದ ನೋಡ್ರಿ, ಹಿಂಗ್ ಬಾ ಗುಂತಿ ಗುಂತಿ ಕಾಯಿ ಆತಾವ.
ಹ್ಞೂ. ಹಾಂ ಹಾಂ ಸರ್.
ಮಾರಾಟ ಆಗಂಗಿಲ್ಲ ಅವು, ಯಾರು ತೊಗೊಳಂಗಿಲ್ರಿ.
ಮಾರಾಟ ಆಗಲ್ಲ ರೀ ಸರ್. ಹಾಂ, ಯಾಕೆ ಸರ್?
ಅದು ಡ್ಯಾಮೇಜ್ ಆತಾವ್ರಿ ಮಾಲ, ಒಂದ್ ನಾಲ್ಕು ದಿನದಾಗ ಎಲ್ಲ ಡ್ಯಾಮೇಜ್ ಆಗಿಬಿಡ್ತದ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಮತ್ತ ಟೇಸ್ಟ್ ಇರಂಗಿಲ್ಲ, ನಮ್ಮ ಕಾಗಜಿ ನಿಂಬೆ ಹಂಗೆ ಟೇಸ್ಟ್ ಇರಂಗಿಲ್ಲ.
ಹಾಂ ಹಾಂ.
ಸುಮ್ಮ ನಿಂಬಿಕಾಯಿ ಹುಳಿ ಅಂದಂಗ ಇರ್ತೈತ್ರಿ, ಹಂಗಿರಲ್ಲ.
ಅಷ್ಟೇ ಸರ್. ಹಾಂ ಹಾಂ.
ಆಮೇಲೆ ಇದು ನೋಡ್ರಿ, ಇದು ಶೂಟ್ ಮೋಸಂಬಿ ಅಂತೇಳಿ, ಶೂಟ್ ಶೂಟ್ ಲೆಮನ.
ಹಾಂ ಸರ್. ಹಾಂ ಹಾಂ, ಸ್ವೀಟ್ ಲೆಮನ್ ರೀ. ಹಾಂ.
ಇದು ಸುಲಿಲಾರ್ದೆ ಹಿಂಗೆ ತಿನ್ಬೇಕು, ಮ್ಯಾಲಿನ ಸಿಪ್ಪೆ ತೆಗೆಯೋದಿಲ್ಲ, ಹಿಂಗೆ ತಿನ್ಬೋದ್ರಿ.
ಹೌದು, ಇದನ್ನ ಸರ್. ಹಾಂ ಹಾಂ ಹಾಂ. ಹಾಂ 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 ಸರಿ.
ಭಾಳ ರುಚಿ ಕಾಯಿ.
ಹಾಂ ಹಾಂ, ಇದು ಸೈಜ್ ಇನ್ನೂ ದೊಡ್ಡದು ಬರುತ್ತಾ ಸರ್ ಇದು?
ಯಾ ದೊಡ್ಡ ಇಲ್ಲಿ ಐತೆ ನೋಡ್ರಿ, ಹೆಚ್ಚು ಕಡಿಮೆ ಮುಂದೆ ನೋಡ್ರಿ ಇಲ್ಲಿ,
ಹಾಂ ಹಾಂ.
ಇದಕ್ಕೆ ಮುಳ್ಳು ಕಡಿಮೆ ಬರ್ತಾವ್ರಿ.
ಹಾಂ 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 ಸರ್.
ಆಮೇಲೆ ಇದು ನೋಡ್ರಿ, ಈದಾಗಿ ಮಾದಾಳ ಅಂತೇಳಿ, ಮಾದಾಳ ಹಣ್ಣು.
ಮಾದಾಳ್ ಅಂತ. ಹಾಂ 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 ಸರಿ.
ಇದು ಏನು ಮನುಷ್ಯ ಬಹಳ ದಪ್ಪಾಗಿರ್ತಾರಲ್ಲ, ಕುತ್ತಲ್ಲೇ ಕುತ್ತು ಮಾಡಿ ಬಹಳ ದಪ್ಪಾಗಿ ಕಟ್ನೀರ್ ಬಿಡುದು, ಏನಾರ ನಡೆದಾಗ ಕೆಲಸ ಮಾಡಿದ್ರೆ ತೇಕ್ ಬರ್ತಲ್ಲ.
ಹಾಂ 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 ಹಾಂ. ಹಾಂ ಸರಿ. ಹ್ಞೂ ಹ್ಞೂ ಹ್ಞೂ.
ಇದು ಒಂದು ನಾಲ್ಕು ನಿಂಬೆ ಹಣ್ಣು ತಿಂದ್ರೆ ಅದೆಲ್ಲ ಕೊಬ್ಬಿನ ಅಂಶ ಕರಗಿಸಿ ಹೋಗ್ತದೆ, ಗಟ್ಟಿ ಮಾಡ್ತದ ಮನುಷ್ಯ.
ಓಹೋ ಹೋ.
ಇದು ಇಲ್ಲೊಂದು ಗಿಡ ಐತಿ, ಅಲ್ಲಿ ಒಂದು ಗಿಡ ಐತಿ, ಎರಡು ಗಿಡ.
ಹಾಂ ಹಾಂ ಹಾಂ. ಅಂದ್ರೆ ನಿಮ್ಮ ಕಡೆ ಬಂದರೆ ಆಯುರ್ವೇದಕ್ಕೂ ಕೊಡ್ತೀರಿ ನೀವು?
ನಾವು ಕೊಡಂಗಿಲ್ರಿ.
ಹಾಂ.
ನಿಮಗೆ ಯಾವ ಆಯುರ್ವೇದಿಕ್ ತಜ್ಞರು ಇಂಥದ್ದು ಬೇಕು ಅಂದ್ರೆ ಆ ಆ ವಸ್ತು ನಮ್ಮಲ್ಲಿ ಯಾವ ನಾವು ಬೆಳಿತೀವಿ ಅಷ್ಟೇ, ನಾವು ಯಾವುದು ಆಯುರ್ವೇದಿಕ್ ಕೊಡಂಗಿಲ್ರಿ.
ಓಹೋ ಹೋ. ಹಾಂ ಹಾಂ ಹಾಂ. ಹಾಂ ಹಾಂ ಸರಿ.
ಆಮೇಲೆ ಇದು ಒರಿಜಿನಲ್ ಮೋಸಂಬಿ ರೀ.
ಹ್ಞೂ.
ನೋಡ್ರಿ, ಇಷ್ಟು ಕಾಯಿ ಬರ್ತದ, ಇಷ್ಟೇ ಗಿಡ ಐತಿ ನೋಡ್ಗ, ಹಿಂಗೆ ಕಾಯಿ ಬರ್ತದ, ಫುಲ್ ಕಾಯಿ, ಗಿಡ ತುಂಬ ಕಾಯಿ ರೀ.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ ಸರ್. ಹಾಂ ಹಾಂ
ಭಾಳ ದೊಡ್ಡ, ಅರ್ಧ ಕೆ ಜಿ ಆಗ್ತಾವ, ಅಷ್ಟು ದೊಡ್ಡ ಸೈಜ್ ಬರ್ತದ. ಇದಕ್ಕೆ ಮೋಸಂಬಿ.
ಹಾಂ ಸರಿ.
ಆಮೇಲೆ ಸಾವಕಾಶ ರೀ, ನೀವು ದಾಟ್ರಿ.
ಹಾಂ ಹಾಂ ಸರಿ. ಇದು ಎಷ್ಟು ವೆರೈಟಿ ಇದೆ ಸರ್?
ಇದು ತೆಂಗನಾಗ ಒಂದು ಆರು ವೆರೈಟಿ ಅದಾವ ನಮ್ಮಲ್ಲಿ.
ಆರು ವೆರೈಟಿ ಸರ್.
ಹಾಂ ರೀ. ಇದು ನೋಡ್ರಿ ಗೋಲ್ಡನ್ ಸೂಪರ್ ಅಂತೇಳಿ ಜಪಾನ್ದಿಂದ ತರಿಸಿದೀವು.
ಹಾಂ ಹಾಂ.
ಸಕ್ರೆ ನೀರು ಕುಡ್ದಂಗೆ ಇರ್ತದ ನೀರು, ಎಳ್ನೀರು ಅಟ್ಟು ಕೊಬ್ಬರಿ ಬರಲ್ಲ, ಇನ್ನ ಭಾಳ ದೊಡ್ಡದಾಗ್ತದ ಕಾಯಿ.
ಎಳ್ನೀರು ಅಷ್ಟೇ ರೀ ಸರ್ ಇದು? ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹ್ಮ್, ಕಾಯಿ ದೊಡ್ಡದಾಗ್ತದ ರೀ, ನೀರು ಚಲೋ ಇರ್ತದೆ.
ಹ್ಞೂ, ಇಲ್ಲೇ ಐತಲ್ಲ ಸರ್.
ಹಾಂ ರೀ, ಒಂದು ಲೀಟ್ರ್ ನೀರು ಹೊಂಡ್ತದ.
ಹ್ಞೂ ಹ್ಞೂ. ಒಂದು ಲೀಟ್ರು.
ಹಾಂ ರೀ, ಹಾಂ ಅದೇ ಅದೇ, ಇನ್ನ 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 ದೊಡ್ಡದು ಬರ್ಬೇಕ್ರಿ ಇನ್ನ.
ಇದು ಚಿಕ್ಕದೈತೆ ಅನ್ಸತ್ತೆ ಇದು. ಹ್ಞೂ ಹ್ಞೂ.
ಇದು ಬಾದಾಮಿ ಗಿಡ.
ಹಾಂ ಹಾಂ.
ಇದು ಮುಂದೈತಿ ಅಲ್ರಿ, ಅದು ಬಾದಾಮಿ ಗಿಡ.
ಹಾಂ ಸರ್.
ಈ ಸದ್ ಬಹುಶಃ ಈ ಜನವರಿಯಾಗ ಹೂ ಬರ್ತಾವ್ರಿ, ಸರಿ ಹೂ ಬರ್ಬೋದು.
ಹಾಂ ಹಾಂ ಹಾಂ. ಏನು ತುಪ್ರಿಕಾಯಿ ಸರ್ ಅದು?
ಅದು ಪಡವಲಕಾಯಿ, ಪಡವಲಕಾಯಿ ಅಂದ್ರೆ ಅದು ಖಾಲಿ ಯಾಕೆ ಬಿಡ್ಬೇಕಂತೇಳಿ ಅದಕ್ಕೆ ಪಡವಲಕಾಯಿ.
ಪಡವಲಕಾಯಿ. ಹಾಂ ಹಾಂ ಹಾಂ
ಇನ್ನ ನೋಡಕತ್ರಿ ಆ ಕಡೆ ಮುಂದೆ ಎರಡು ದೊಡ್ಡ ಅವು ತೋರಿಸ್ತೀನಿ.
ಹಾಂ ಹಾಂ ಹಾಂ.
ಪಡವಲಕಾಯಿ ಇವೆಲ್ಲ ವಿದೇಶಿ ಹಣ್ಣಿನ ಗಿಡಗಳು ಯಾವ್ರಿ.
ಇವೆಲ್ಲ ವಿದೇಶಿ ಹಣ್ಣಿನ ಗಿಡಗಳು ಸರ್.
ಹಾನ್ ರೀ. ಆಮೇಲೆ ಇದು ಇದು ಕಮಲಾಪುರ ಬಾಳೆ ಅಂತೇಳಿ, ಇದು ಕೆಂಪು ಬಾಳೆ.
ಹಾಂ, ಇದು ಕೆಂಪು ಬಾಳೆ ರೀ. ಹಾಂ ಹಾಂ.
ಆಗಳೇ ನಿಮ್ಗೆ ಏಲಕ್ಕಿ ಬಾಳೆ ತೋರ್ದ, ಇದು ಕೆಂಪು ಬಾಳೆ, ಕಮಲಾಪುರ ಬಾಳೆ ಅಂತ ಬಹಳ ರುಚಿ ಇರ್ತದ, ಚಲೋ ಒಳ್ಳೆ ಹಣ್ಣು ಇರ್ತೈತಿ.
ಹಾಂ ಸರಿ. ಹ್ಞೂ ಹ್ಞೂ.
ಆಮೇಲೆ ಇದು ಇದು ಬೆಟ್ಟದ ಬದನೆ.
ಬೆಟ್ಟದ ಬದನೆ ಸರ್ ಇದು.
ಹಾನ್ ರೀ, ಇದು ಕ್ರಾಸ್ ಮಾಡಕ್ ತಗೋತೀವ್ರಿ.
ಹಾಂ ಹಾಂ ಹಾಂ. ಹಾಂ.
ಇದು ಅಶ್ ಅಶ್ವಗಂಧ ಅಂತಾರೆ.
ಅಶ್ವಗಂಧ ರೀ.
ಹಾನ್, ಅಶ್ವಗಂಧ ಗಿಡ ಅದಾವ, ಇನ್ನ ಅದಾವ್ರಿ ಅಲ್ಲಿ.
ಹಾಂ ಸರಿ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಸಿದ್ದು ಹಲಸತ್ ಬರ್ತಲ್ರಿ, ಗಮ್ಲೇಸ, ಗಮ್ಲೇಸ ಹಲಸಿನ ಗಿಡ.
ಹಾಂ, ಸಿದ್ದಲ್ಲ ಸರಿ. ಹಾಂ ಹಾಂ ಸರಿ.
ಇವು ಬಹಳ ಜಾತಿ ಗಿಡ ಅದಾವ, ತೋರಿಸ್ತೀನಿ ರೀ ನಾ.
ಹಾಂ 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 ಹಾಂ. ಹ್ಞೂ
ಆಮೇಲೆ ಇನ್ನೊಂದ್ ಸ್ವಲ್ಪ ಈಚೆಗಡೆ ನೋಡಿ ಅಲ್ಲಿ ಹೋಗೋಣ.
ಹ್ಞೂ.
ಆಮೇಲೆ ಇದು ಕಲ್ಕತ್ತಾ ಪಾನ್ ಅಂತಾರಲ್ರಿ, ಕಲ್ಕತ್ತಾ ಪಾನ್ ರೀ.
ಹಾಂ ಹಾಂ.
ಇದು ಇದು ಅಂತರ್ಲೆ ಮಾಡಿದ್ದೀವು, ಮನ ಗಾಳಿ ಮಳಿಗೆ ಕೊಳತ್ ಬಿದ್ದೈತ್ರಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದ್ ನೋಡ್ರಿ, ಅಂತರ್ಲೆ ಬೆಳೆ ಹಬ್ಬದ ಎಷ್ಟು ದೊಡ್ಡ ಎಲಿ ಬಂದೈತಿ, ಬಹಳ ದೊಡ್ಡ ಎಲಿ ಬರ್ತಾವ್ರಿ.
ಹ್ಞೂ, ಅದೇ ಅದೇ ಅದೇ.
ಇದು ತೆಳ್ಯಾಕ ಕೋಳಿ ತಿರುಗಾಡ್ತಾವ ಮ್ಯಾಲ, ಕೋಳಿ ತಿರುಗಾಡೋದ್ರಿಂದ ಒಂದ್ ಸ್ವಲ್ಪ ಕಡಿಮೆ ಬರ್ತಾವ್ರಿ.
ಹ್ಞೂ ಹ್ಞೂ. ಹಾಂ ಹಾಂ ಸರಿ. ಹಾಂ ಸರಿ.
ಅಂದ ಇದು ನೋಡ್ರಿ, ಇಲ್ಲಿಂದ ಇದು ಪೂರಾ ಲೈನ್ ಖಜೂರಿ ಗಿಡ. ಇದು ಖಜೂರ, ಹಾ ಎಲ್ಲಾ ಖಜೂರಿ ಗಿಡ ರೀ.
ಹಾಂ, ಖರ್ಜೂರ ಗಿಡ ರೀ ಅದೆಲ್ಲ. ಹಾಂ ಹಾಂ.
ಒಂದ ನಲ್ವತ್ತು ಖಜೂರಿ ಗಿಡ ಅವ.
ನಲವತ್ತು ಖರ್ಜೂರ ಗಿಡಗಳು ರೀ.
ಹಾನ್ ರೀ.
ಹಾಂ ಹಾಂ ಹಾಂ.
ಆಮೇಲ ಈ ಸೀತಾಪುರದೊಳಗ ಆ ಲಕ್ಷ್ಮಣ ಪಾಳ, ರಾಮ್ ಪಾಳ, ಹನುಮನ ಪಾಲ, ಸೀತಾಫಲ ಎಲ್ಲಾ ಜಾತಿ ಗಿಡಗಳು ಅದಾವ.
ಹಾಂ ಸರಿ. ರಾಮಫಲ. ಹಾಂ ಸರ. ಎಲ್ಲ ಜಾತಿ ಗಿಡಗಳು ಅದು.
ಹಾ, ಇದು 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 ನೋಡ್ರಿ ರಾಮ್ ಫಲ, ಇದು ರಾಮ್ ಫಲ ರೀ.
ರಾಮಫಲ ರೀ ಇದು. ಹಾಂ ಸರಿ.
ಅಲ್ಲಿ ಲಕ್ಷ್ಮಣ ಫಲ ಅದ, ಫುಲ್ ಕಾಯಿ ಆಗ್ಯಾವ.
ಹಾಂ ಹಾಂ.
ಇಲ್ಲಿ ಸೀತಾಫಲ ಅದ, ಅಲ್ಲಿ ಹನುಮ ಫಲ ಅದ, ತೋರಿಸ್ತೀನಿ ಬರ್ರಿ. ಆಮ್ಯಾಲ ರೀ ಇದು ಗಿಡ ರೀ.
ಹಾಂ ಸರ್. ಕುಂಬಳಕಾಯಿ ಇಲ್ಲೇ ಇಲ್ಲೇ ಬೆಳೆದು ಬಿಡ್ತೀರಿ ಸರ್.
ಹಾನ್ ರೀ, ಕುಂಬಳಕಾಯಿ ಮನೆಗೆ ಬರ್ತಾರೆ ಗಿರಾಕಿ.
ಹ್ಞೂ. ಹಾಂ ಹಾಂ.
ಇದು ಲಾಂಗನ್ ಅಂತೇಳಿ ಹಣ್ಣಿನ ಹೆಸರು, ಲಾಂಗನ್ ಹಣ್ಣು ರೀ.
ಲಾಂಗನ್ ರೀ. ಹ್ಞೂ ಹ್ಞೂ ಹ್ಞೂ.
ಇಷ್ಟಿಟ್ಟು ದೊಡ್ಡ ಹಣ್ಣು ಆತಾವ ಅದು. ಹಿಂಗೆ ಹುಣ್ಚಿಕಾಯಿ ಸುಲ್ದಾಗ ಮ್ಯಾಲಿಂದ ಸುಲ್ದು ಒಳಗಿನ ತಿಂದ್ರೆ ಕಲ್ಸಕ್ರಿ ತಿಂತೀವಲ್ಲ, ಕಲ್ಸಕ್ರಿ ಹೆಂಗೆ ಇರ್ತದ್ರಿ.
ಹಾಂ ಹಾಂ.
ಎರಡು ಸಾವಿರ ರೂಪಾಯಿ ಕೆ ಜಿ ಹಣ್ಣು ಮಾರ್ತೈತಿ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ಬೆಳೆಯಂಗಿಲ್ಲಪ್ಪ ಇವು ಅಂದ್ರೆ ಬೆಳಿಬೇಕಂತ ಬಿಟ್ಟಿವು. ಈಗ ನೋಡ್ರಿ ಎಲ್ಲ ಹೂ ಬಂದಾವ.
ಹ್ಞೂ.
ಹೌದು, ಈಗ ನೋಡ್ರಿ ಅದು ತುಂಬಾ ಹೂ ಬಂದದ.
ಹಾಂ ಹಾಂ ಸರ್.
ಐದು ಸಾವಿರ ರೂಪಾಯಿ ಒಂದು ಗಿಡ ತಂದು ಹಚ್ಚಿನ ನಾ ಇವು.
ಐದು ಸಾವಿರ ರೂಪಾಯಿ ಒಂದು ಗಿಡ ರೀ.
ಹಾನ್ ರೀ, ಇದು ಜಪಾನ್ದೇ ರೀ, ಹೊರಗಿನ ಇವು.
ಹಾಂ ಹಾಂ. ಈಗ ಅಲ್ಲಿ ಅಲ್ಲಿಂದ ತರಿಸ್ತೀರಾ ಸರ್ ನೀವು?
ಯಜಾನ್ರ ಅದಾರಿ, ತರಿಸ್ಕೊಡ್ತಾರೆ.
ಹಾಂ ಹಾಂ.
ಆಮೇಲೆ ಬದನೆಕಾಯಿ ಒಳಗೆ ಭಾಳ ಜಾತಿ ಬದನೆಕಾಯಿ ಅವ.
ಹ್ಞೂ ಹ್ಞೂ ಹ್ಞೂ.
ಇವು ಸಾಂಬಾರ್ ಬದನೆ ಅವ್ರಿ, ಇದು ಪಲ್ಯ ಮಾಡೋ ಬದನೆ ಅದ.
ಹಾಂ ಹಾಂ. ಹಾಂ ಹಾಂ.
ಬ ಇದು ಹಾ ಹಾನ್.
ಮುಳುಗಾಯಿ ಬದನೆ ಇದು ಮಾಡ್ತಾ ಅದ್ರಿ. ಹ್ಞೂ ಹ್ಞೂ. ಇದೇನು ಗಿಡ ಅದು?
ಆಮೇಲೆ ಇದು ಇದು ಬೆಣ್ಣೆ ಹಣ್ಣು ಅಂತಾರಲ್ಲ, ಬಟ್ರ್ ಪುಟ, ಬಟ್ರ್ ಹಣ್ಣು ರೀ.
ಹಾಂ, ಬೆಣ್ಣೆ ಹಣ್ಣು. ಹಾಂ.
ಹಾಂ, ಇದು ಐತಿ, ಇದು ಗ್ರಾಫ್ಟಿಂಗ್ ಐತಿ.
ಹ್ಞೂ.
ಬಹುಶಃ ಈ ವರ್ಷ ಕಾಯಿ ಬರ್ಬೋದು ಇದಕ್ಕೆ. ಹಾ, ಬಿಡ್ಬೋದು, ಬರ್ರಿ ಹೋಗೋಣ.
ಎಲ್ಲಾ ಕಡೆ ಬಡೆ ಸೋಪ್ ನೋಡಿರಿ,
ಹಾಂ ಹಾಂ.
ಬಡೆ ಸೋಪ್ ನೋಡಿರಿ. ಇದು ಬಡೆ ಸೊಪ್ಪು,
ಹ್ಮ್ ಹ್ಮ್ ಹ್ಮ್.
ಸೊಪ್ಪು ಇದು ಬಡೆ ಸೊಪ್ಪು ತಿಂದ್ರ ಈಗ ನೀವೇನು ಬಡೆ ಬಡೆ ಸೋಪ್ ತಿಂತೀರಲ್ಲ, ಅದು ತಿಂದಕ್ಕಿನ ಚಲೋ ಇರ್ತೈತಿ.
ಹಾಂ ಸರ.
ಬಡೆ ಸೊಪ್ಪು ತಿಂದು ನೋಡ್ರಿ, ಇದು
ಹಾಂ ಹಾಂ.
ಗಮ್ ಅಂತೈತಿ. ಈ ತಿನ್ರಿ, ಪೂರಾ ತಿನ್ರಿ. ಇನ್ನ ಬಹಳ ಅವ ನಮ್ಮಲ್ಲಿ ತಿನ್ನವು, ನಿಮ್ಗೆ ತೋರಿಸ್ತೀನಿ ಇನ್ನ.
ಹ್ಮ್ ಹ್ಮ್.
ಇಲ್ಲಿ ನಾನು ಇತ್ತಲ್ಲಿಗೆಲ್ಲ ಗಮ್ಮತ್ ವಾಸ ಬರ್ತದೆ. ಬಡೆ ಸೊಪ್ಪು ತಿಂದ್ರೆ ವಾಸ ಬರಂಗಿಲ್ಲ.
ಹ್ಮ್. ಅದೇ ಅದೇ ಅದೇ.
ಇದು ದೂರ ಒಂದು ಒಂದು ಹತ್ಮಾರು ದೂರದಿಂದ ನೀವು ವಾಸ ಬರ್ತೈತಿ.
ಹ್ಮ್.
ಇದು ಇಲ್ರಿ, ಸೋಪ್ ತಿನ್ನೋದೇ ಬೇಡ ಇದು ಇದ್ರ.
ಸೋಪ್ ತಿನ್ನೋ ಅವಶ್ಯಕತೆನೇ ಇಲ್ಲ ಇದರಿಂದ. ಹಾಂ.
ಮತ್ತ ಅಡಿಗೆ ಒಳಗುನು ಹಾಕ್ಬೋದೆಲ್ಲ, ಮಾದಲಿ ಮಾಡಿದ್ರ ಏನ್ ಮಾಡಿದ್ರ ಇದು ಹಾಕ್ಬೋದು.
ಹ್ಮ್ ಹ್ಮ್.
ಮತ್ತೆ ಹಾ ಇನ್ನ ಇನ್ನ ಅದಾವ, ಇನ್ನ ಭಾಳ ಅದಾವ ತೋರಿಸ್ತೀನಿ. ಇದು ನೋಡ್ರಿ, ಇದು ಹಲಸಿನ ಗಿಡನೇ,
ಹಾಂ ರೀ ಸರ್.
ಇದು ಗಮ್ಲೆ ಸಲ್ಸ. ಹಾನ್ ರೀ. ಆಮೇಲೆ ಓಲ್ಡ್ ಜವಾರಿ ಚೆಂಡು ಹೂವ, ಹಿಂದೆ ಏನಿದ್ವಲ್ರಿ ಹಿರಿಯರ್ದು ಆದ ಕಾಲದು ಆ ಚೆಂಡು ಹೂವ ಇದು.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಇದು ಇದು ಔಷಧ ಸಸ್ಯನೇ.
ಇದು ಕೂಡ ಔಷಧಿ ಸಸ್ಯನೇ ಸರ್.
ಹಾ, ಇದು ಏನಾರೇ ದನಗಳಿಗೆ ಅದು ಕಚ್ಚ ಗಾಯ ಆಗಿತ್ತು, ಹುಳ ಹುಳ ಹಿಪ್ಪಿ ಕುಂದಿರ್ತಾವ, ಹುಳ ಬೀಳ್ತಾವಲ್ರಿ.
ಹ್ಮ್ ಹ್ಮ್.
ಒಂದ್ ಸಾರಿ ಸಣ್ಣಗೆ ಯಾರದಕ್ಕಿಂದ್ರ ಅದ್ರ ಹಿಂಡಿ ಅದ್ರ ತಪ್ಲ ಹಚ್ಚಿ ಕಟ್ಟಿಬಿಟ್ರೆ ಹೊತ್ತು ಮುಣುಗದಾಗ ಎಲ್ಲಾ ಹುಳ ಸತ್ಕಿಂದ ಮುಗುಳು ಬರ್ತೈತಿ.
ರಸ ಹಿಂಡಿ. ಹ್ಮ್ ಹ್ಮ್ ಹ್ಮ್.
ಇದು ಐತ್ರಿ. ಅಲ್ಲಿಂದ ಇದು ಜಪಾನ್ ದೇರಿ ಗೋಲ್ಡನ್ ಪೊಪ್ಪಕಾಯಿ, ಬಂಗಾರದ ಕಲರ್ ಐತಿ.
ಜಪಾನ್ ರೀ ಇದು. ಹಾಂ ಹಾಂ ಹಾಂ.
ಇದಕ್ಕೆ ಮಿಲಿ ಭಾಗತ್ ಒಂದ್ ರೋಗ ಬಂದಿತ್ರಿ, ಅದ್ರ ಸಲುವಾಗಿ ಸ್ವಲ್ಪ ಖರ್ಚು ಬಿದ್ದಾವ.
ಹಾಂ ಹಾಂ ಹಾಂ. ಹ್ಮ್.
ಬಹಳ ತಿನ್ನಾಕ ಕ್ವಾಲಿಟಿ ಐತ್ರಿ.
ಹಾಂ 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 ಸರ್.
ಹಾನ್ ರೀ, ಭಾಳ ಚಲೋ ಐತ್ರಿ. ಇಲ್ರಿ, ಶೀಲ್ಡ್ ಇರ್ತೈತಿ.
ಹ್ಮ್ ಹ್ಮ್.
ಆಮೇಲೆ ಇದು ರಕ್ತ ನಿಂಬೆ ಅಂತೇಳಿ,
ರಕ್ತ ನಿಂಬೆ ರೀ. ಏನು ವಿಶೇಷ ಇದು?
ಇದು ವಿಶೇಷ ಏನಂದ್ರೆ ಇದು ಔಷಧಕ್ಕೆ ಬರ್ತೈತಿ.
ಹಾಂ ಹಾಂ ಹಾಂ.
ಆಮೇಲೆ ಕಾಯಿ ಹೋಳಿನ ಕೈಯಾಗ ಹಿಂಡಿದ್ರೆ ಏನ್ ಬತ್ತಪ್ಪ ರಕ್ತ ಬಂದದನ ಅಂತ ಕೆಂಪಿರ್ತೈತಿ.
ಓಹೋ. ಹಾಂ ಹಾಂ.
ಇದಕ್ಕೆ ರಕ್ತ ನಿಂಬೆ ಅಂತ. ಇದು ಬ್ಲ್ಯಾಕ್ ಮ್ಯಾಂಗೋ ರೀ, ಕರಿ ಮಾವಿನಕಾಯಿ ಆಗ್ತದ ಎಲ್ಲ.
ಹಾಂ ಹಾಂ. ಹಾಂ ಹಾಂ. ಬ್ಲ್ಯಾಕ್ ಮ್ಯಾಂಗೋ ಹಾಂ ಹಾಂ ಹಾಂ. ಈ ಕಾಯಿ ಮಾರಾಟ ಆಗುತ್ತದೆ ಇದು?
ಇದು ಹಾ ಮಾರಾಟ ಆಗ್ತದ್ರಿ, ಮಾ ಹುಡ್ಕ್ಯಾಡಿ ಬರ್ತಾರ್ರಿ.
ಹ್ಮ್. ಹಾಂ ಹಾಂ ಹಾಂ. ಇದು ಹೆಂಗೆ ಒಂದು ನಿಂಬೆ ಹಣ್ಣು ಇದು?
ಅದು ನಿಂಬೆ ಹಣ್ಣು ಎರಡು ನೂರ ಐವತ್ತು ರೂಪಾಯಿ.
ಎರಡು ನೂರ ಐವತ್ತು ರೂಪಾಯಿ ಒಂದು.
ಹಾನ್ ರೀ.
ಹಾಂ ಹಾಂ ಹಾಂ.
ಆಮೇಲೆ ಇದು ಇದು ಜ ಇದ್ರದ್ದು ಪಾಕಿಸ್ತಾನದ ಇದು ಅಂಜೂರ.
ಹಾಂ, ಇದು ಪಾಕಿಸ್ತಾನ ಅಂಜೂರ ರೀ ಇದು.
ಹಾನ್ ರೀ.
ಹ್ಮ್ ಹ್ಮ್.
ಒಂದ್ ಇದ ಈ ಮಾವಿನ ಹಣ್ಣು ತಂದು ಹೆಚ್ಚಿ ಪಾಕಿಸ್ತಾನದಿಂದ ರೀ.
ಹಾಂ ಹಾಂ ಹಾಂ.
ಇದು ಪಾಕಿಸ್ತಾನ.
ಇದು ಪಾಕಿಸ್ತಾನ. ಏನು ಗಿಡ ರೀ ಇದು?
ಇದು ಒಂದು ವರ್ಷಕ್ಕೆ ಎರಡು ಸಾರಿ ಆಗ್ತದ್ರಿ. ಸಕ್ರಿ ಮಾವು ಅಂತಾರೆ ಇದಕ್ಕೆ.
ಸಕ್ಕರೆ ಮಾವು. ಹಾಂ ಹಾಂ ಹಾಂ.
ಇದ್ರದ್ದೇ ಅಲ್ಲಿ ಕೊಬ್ಬರಿ ಮಾವು ಅಂತದ, ಅದು ಹಣ್ಣಾಗಂಗಿಲ್ಲ, ಹಸಿದೇ ತಿನ್ಬಹುದು.
ಹಾಂ ಹಾಂ. ಹಸಿದೆ ತಿನ್ನೋದ್ರಿ ಅದು.
ಹಾನ್ ರೀ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಇದು ವೈಟ್ ನೀಲ್ ಹಣ್ಣ್ರಿ.
ವೈಟ್ ನೀಲನ್ ರೀ ಅದು.
ಹಾ, ಅಲ್ಲಿ ನೋಡೋಣನ್ರಿ, ಬರ್ತೀರಿ?
ಹ್ಞೂ, ಬರ್ರಿ ಅದು. ಹ್ಞೂ, ಬರ್ರಿ ಅದು.
ಪೂರಾ ಹೂ ಬಿಟ್ಟೈತಿ ಗಿಡ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಿಮ್ಮ ತೋಟಕ್ಕೆ ಬಂದ್ಬಿಟ್ರೆ ಇಂಥ ಗಿಡಗಳು ಇಲ್ಲ ಅನ್ನಂಗಿಲ್ಲ.
ಇಲ್ರಿ, ಎಲ್ಲ ಇವೆಲ್ಲ ಪೈನಾಪಲ್ ಅದಾವ್ರಿ ಇಲ್ಲೆಲ್ಲ.
ಹಾಂ ಹಾಂ.
ಅಲ್ಲಿ ಎಲ್ಲ ಪೈನಾಪಲ್ ಆ ಕಡೆ ದೊಡ್ಡವಲ್ರಿ ಪೈನಾಪಲ್ ಐತಿ.
ಪೈನಾಪಲ್ ರೀ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಸರ್.
ಎಲ್ಲಾ ಹಣ್ಣಿನ ಗಿಡಗಳು ಯಾವ ಕೇಳ್ತೀರಿ ಕೇಳಿ, ಎಲ್ಲಾ ಹಣ್ಣು.
ಹ್ಮ್.
ಸೇಬು ಹಣ್ಣಿನ ಗಿಡ ಅದಾವ.
ಹಾಂ ಹಾಂ ಹಾಂ.
ಇದೆಲ್ಲ ಸೇಬು ಹಣ್ಣಿನ ಗಿಡ ರೀ.
ಎಲ್ಲ ಸೇಬಣ್ಣಿಂದ ರೀ ಇದು?
ಹಾ, ಇದೆಲ್ಲ ಸೇಬು ಹಣ್ಣು ನೋಡ್ರಿ.
ಹಾಂ ಹಾಂ ಹಾಂ.
ಅಲ್ಲ, ಇದು ದೊಡ್ಡದು ಸೇಬು ಹಣ್ಣೆ.
ಹಾಂ ಹಾಂ ಜರ.
ಹಾ ಮಾಡೀನಿ. ಆಮೇಲೆ ಇದು ನೀರ್ಲ ಹಣ್ಣ ರೀ.
ನೀರ್ಲಹಣ್ಣು ರೀ.
ನೀರ್ಲ ಹಣ್ಣ, ವೈಟ್ ನೀರ್ಲ ಹಣ್ಣ ಅಂತಾರೆ ಇದಕ್ಕೆ, ಬಿಳಿ ನೀರ್ಲ ಹಣ್ಣು.
ಹಾಂ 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 ಸರ್.
ಇದು ನೋಡ್ರಿ ಈಗ ಎಷ್ಟು ಹೂ ಬಿಟ್ಟೈತಿ ಗಿಡ ತುಂಬ, ಪೂರಾ ಫುಲ್ ಹೂ ಬಿಟ್ಟೈತಿ.
ಅದೇ ಅದೇ ಅದೇ. ಹ್ಞೂ.
ಇದು
ಇದು ಕಾಯಿ ಯಾವಾಗ ಬರ್ತಾರೆ ಸರ್ ಇದು?
ಇನ್ನು ಕಾಯಿ ಬಿಟ್ಟು ಎರಡು ತಿಂಗಳಿಗೆ ಹಣ್ಣು ಆಗ್ತದ್ರಿ.
ಹ್ಞೂ ಹ್ಞೂ ಹ್ಞೂ.
ಹಣ್ಣು ಆಯ್ತು ಅಂದ್ರೆ ನನ್ನ ದೋತ್ರಕಿನ ಬೆಳಗಿರ್ತೈತಿ.
ಹಾಂ ಹಾಂ ಹಾಂ.
ಹಾ, ಅಟ್ ಇರ್ತದ ರುಚಿ ಇದ್ದದಕ್ಕಾಗಿ ಗಿಡದ ಬಡ್ಡಿ ಸದ್ಯಕ್ಕೆ ಕೆಂಪು ಇರುವೆ ಇರ್ತಾವ ತಿನ್ನಾಕ, ಅಷ್ಟ ರುಚಿ ಇರ್ತೈತಿ ಕಾಯಿ, ಚಲೋ ಐತಿ ನೋಡ್ರಿ.
ಓ. ಹಾಂ ಹಾಂ
ಇದೂನು ಅದೇ ಗಿಡ, ಇದನ್ನು ಈಗ ಪೂರಾ ಹೂ ಬಿಟ್ಟೈತಿ ನೋಡ್ರಿ, ಫುಲ್ ಹೂ ಬಂದ ಎಲ್ಲ ಕೂಡ ಮೂರು ವರ್ಷದ ಗಿಡ ಐತ್ರಿ ಇದು ನೋಡ್ರಿ ಈಗ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಮೂರು ವರ್ಷದ ಗಿಡ ಅದ.
ಹಾ ನೋಡ್ರಿ ಹೆಂಗ್.
ಹಾಂ ಹಾಂ.
ಆಮೇಲೆ ಹಾನ್ ರೀ ಸಾವಯವ ಅಂದ ಇದು ಹುಣಸಿ ಗಿಡ ಅದಲ್ರಿ, ಇದು ಶೂಟ್ ಹುಣಸಿಕಾಯಿ ಅಂತೇಳಿ.
ಎಲ್ಲ ಇದ್ರ ಪ್ರಭಾವ, ಸಾವಯವ ಪ್ರಭಾವ. ಹಾಂ ಸರ್. ಸ್ವೀಟ್ ಹುಣ್ಸ್ಕಾಯಿ ಅದು ಇದು.
ಹಾ, ಹಿಂಗ ನೋಡ್ಲಾಗ ಅದು ಕೈಯಾಗ ಹುಣಸಿಕಾಯಿ ಹೆಂಗ್ ಕಾಣ್ತೈತ್ರಿ, ತಿಂದ್ರ ಬೆಲ್ಲ ತಿನ್ನಂಗ, ಬೆಲ್ಲದಕಿನ ರುಚಿನೇ ಐತಿ ಅದು.
ಹಾಂ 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 ಹಾಂ
ಹುಣಸಿಕಾಯಿ ಹೆಂಗೆ ಹತ್ತಲ್ಲ ಬಾಯಾಗ.
ಹಾಂ ಹಾಂ ಸರ್.
ಹಾ, ಸಿಹಿ ಹುಣಸಿಕಾಯಿ ರೀ.
ಹ್ಞೂ.
ಅಚ್ಚಕಡೆ ಕೆಂಪಂದು ಬೆಟ್ಟದ ನೆಲೆ ಅದ, ಅಲ್ಲಿ ವೈಟ್ ಬೆಟ್ಟದ ನೆಲೆ ಅವ.
ಹಾಂ ಹಾಂ.
ಅಂದ ಇದು ಇದು ಹಣಂಪಾಳ ಅಂತೇಳಿ,
ಆನಂದ ಫಲ ರೀ.
ರಾಂಪಾಳ ಸೀತಾಪಾಳ ಹಣಂಪಾಳ ಇದು.
ಹಾಂ ಹಾಂ ಹಾಂ. ಇದು ಕಾಯಿ ಯಾವಾಗ ಬಿಡ್ತಾರ ಸರ್ ಇದು?
ಇದ್ದು ರೀ ಈಗ ಸೀಸನ್ ಮುಗಿತಲ್ರಿ, ಇಲ್ಲಿ ತನ ಇದ್ದು ರೀ.
ಹಾಂ ಹಾಂ ಹಾಂ. ಓ, ಇದು ಸೀತಾಫಲ ಬಿಡೋ ಟೈಮಿಗೆ ಇದು ಬಿಟ್ಬಿಡುತ್ತೆ.
ಹಾ, ಬಿಡ್ತೈತಿ ಸೀತಾಫಲ, ಇವು ಕುಡಿಯೇ ಬಿಡ್ತಾವ.
ಹಾಂ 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 ಸರ್.
ಎಲ್ಲ ಒಂದೇ ಜಾತಿ, ಹೆಸರು ಬೇರೆ ಬೇರೆ. ಮುಂದೆ ಇವೇ ವಾಳಾಸ್ಕೋತೀವ್ರಿ ಅಲ್ಲಿಂದ.
ಹಾಂ ಹಾಂ ಹಾಂ
ಮೊದಲ ಈಗ ಜಾತಿ ಮಾಡೋ ಸಂಬಂಧ ತಂದೀವ್ರಿ ಅವನ್ನ.
ಹಾಂ ಹಾಂ ಹಾಂ. ಇದು ಬನಾನಾ ಸಪೋಟ ಸರ್ ಇದು.
ಬನಾನಾ ಸಪೋಟ ಅಂದ್ರೆ ಚಿಕ್ಕು ಹಣ್ರಿ, ಒಂದ್ ಗೇಣು ಉದ್ದ ಆಗ್ತದ್ರಿ.
ಹಾಂ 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 ಹಾಂ
ಇಷ್ಟು ದೊಡ್ಡದಾತ, ಅರ್ಧ ಕೆ ಜಿ ಆತದ ಒಂದ್ ಕಾಯಿ.
ಹಾಂ ಹಾಂ
ಹಾ, ಉದ್ದ ಅಂದ್ರಿ. ಇದು ಕೆಂಪು ಅಂದ್ ಬರ್ತೈತಿ,
ಹಾಂ ಹಾಂ ಹಾಂ.
ಪೂರಾ ಹಿಂಗ ರಕ್ತ ತುಂಬ ಕೆಂಪು ಇರ್ತೈತಿ ಫುಲ್ಲ. ಇದನ್ನು ಚಕ್ಕುನೆ.
ಹ್ಞೂ ಹ್ಞೂ.
ಆಮೇಲೆ ಇದು ನೋಡ್ರಿ, ಅದು ಏದ ಕಡ್ದದ ಮನೆ ಹೂ ಬಿಟ್ಟಿತ್ತೆಲ್ಲ.
ಹಾಂ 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 ಸರ್.
ಇದು ಪಾಕಿಸ್ತಾನದೇ ರೀ, ಅದು ಅದೇ.
ಹ್ಞೂ.
ಇಲ್ಲಿ ಅದು ಅದು ಏದ್ ಬಂದು ಕಡ್ದೈತ್ರಿ. ಇದು ಏಲಕ್ಕಿ ಐತ್ರಿ.
ಏಲಕ್ಕಿ ರೀ.
ಹಾ, ಅಂದ ಇದು ಏಲಕ್ಕಿ ಬಾಳೆ ಐತಿ ಅದು ಎತ್ತರಂದು.
ಹ್ಞೂ ಹ್ಞೂ. ಹಾಂ ಹಾಂ
ಬಡ್ಡ್ಯಾಗೆಲ್ಲ ಹಸಿರು ಅಲ್ಲಿ ಒಳಗೆ ಹೋಗೋಣತ್ರಿ.
ಹಾಂ ಒಳಗೆ.
ಕಾಪಿ ಅದ ತೋರಿಸ್ತೀನಿ ರೀ ನೋಡ್ರಿ, ಏಲಕ್ಕಿ ಹಿಂಗೆ ಬಂದೈತಿ.
ಹ್ಞೂ ಹ್ಞೂ ಹ್ಞೂ.
ಇದು ಇದು ಹಾಂ, ಈಗ ಇದು ಬಾಳೆ ಮಾವೆ ರೀ ನೋಡ್ರಿ, ಇಲ್ಲಿ ಏನು ಬರ್ದಾರಲ್ಲ ಇವೆಲ್ಲ ಹಿಂಗೆ ಬೇರೆ ಕಡೆ ಐತೆ.
ಏಲಕ್ಕಿ ಎಲ್ಲ ಬಿಡೋಕೆ ಸ್ಟಾರ್ಟ್ ಆಗೈತೆ ರೀ ಸರ್. ಹಾಂ ಹಾಂ. ಹ್ಞೂ. ಹಾಂ ಹಾಂ. ಇದು ಎಲ್ಲಿಂದ ತರಿಸಿದ್ರ ಸರ್ ಇದು?
ಇವು ಅಲ್ಲಿಂದ ತರ್ಸೀವ್ರಿ, ದ್ಯಾಸ್ ಉಳ್ದಿಲ್ಲ, ಇವೆಲ್ಲ ತರ್ಸಿದ್ದೇವೆಲ್ಲ.
ಹ್ಞೂ.
ಇದು ಹಣಂಪಾಳ ರೀ.
ಹಾಂ ಸರ್.
ಇದು ಎಮ್ ಎಮ್ ಕೆ ಗೋಲ್ಡ್ ಅಂತ ಹೇಳಿ ಸೀತಾಫಳ.
ಹಾಂ, ಎಮ್ ಎಮ್ ಕೆ ಗೋಲ್ಡ್ ಸೀತಾಫಲ ರೀ.
ಹಾ
ಓ, ಬಾವಿ ರೀ.
ಹಾಂ, ಇದು ಉತ್ತರಾಣಿ ಕಡ್ಡಿ ಅಂತಾರೆ ಇದಕ್ಕೆ.
ಹಾಂ, ಉತ್ತರಾಣಿ ಕಡ್ಡಿ ರೀ.
ಉತ್ತರಾಣಿ ಕಡ್ಡಿ ಎಲ್ಲ ಕಡೆ ಮುಳ್ಳು ಮ ಕೈಗೆ ಹತ್ತಾವ, ಇದು ಕೈಗೆ ಹತ್ತಲ್ರಿ.
ಮುಳ್ಳು ಮುಳ್ಳು ಹಾಂ ರೀ ಸರ.
ಇದು ನೋಡ್ರಿ, ಕಾಂಜಿನಂಗೆ ಇರ್ತೈತಿ, ಒಳಗೆ ಇರ್ತೈತಿ ಇದು.
ಹ್ಞೂ, ಹೌದು ಹೌದು ಹೌದು. ಹಾಂ ಹಾಂ.
ಇದು ಆಯುರ್ವೇದಿಕ್ ಸಸ್ಯನೇ. ಹಾ ನೋಡ್ರಿ, ಇದು ಏನು
ಆಯುರ್ವೇದಿಕ್ ರೀ ಇದು. ಮುಳ್ಳೆ ಮುಟ್ ಇದಾಗಲ್ಲ ರೀ ಇದು. ಹಾಂ ಹಾಂ. ಬೇರೆ ಕಡೆ ಎಲ್ಲ ಇದು ಆಗ್ಬಿಡ್ತಾವೆ ರೀ.
ಹಾ ಇದು ಇದು ಏನಾಯ್ತ್ರಿ ಅಂದ್ರ ಇದಕ್ಕೂ ಬಹಳ ಬೇಡಿಕೆ ಐತಿ.
ಹಾಂ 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 ಹಾಂ.
ನಾವೇನು ಮಾರಾಟ ಮಾಡಂಗಿಲ್ಲ, ಯಾರು ಬೇಕತ್ತಾರಲ್ಲ ಅದು ಐತೆಪ್ಪ ನಮ್ಮಲ್ಲಿ ಒಯ್ರಿ ಅಂತೀವಿ. ಫ್ರೀ ಸರ್ವಿಸ್ ಆಯುರ್ವೇದಿಕದೊಳಗೆ.
ಹ್ಞೂ ಹ್ಞೂ.
ಬರ್ರಿ. ಇದು
ಇದು ಬಾವಿ ಯಾವ ತೋರಿಸಿದ್ರ ಅಜ್ಜ ಇದು?
ಇದು ಬಾವಿ, ಇದು ನಲ್ವತ್ತು ಫೂಟ್ ಹಂಚೋಕ್ ಐತ್ರಿ, ತೊಂಬತ್ತು ಫೂಟ್ ಗುಂಬ ಐತ್ರಿ.
ಹಾಂ ಹಾಂ ಸರ್. ತೊಂಬತ್ತು ಗುಂಬ್ ಗುಂಬ್ ಐತ್ರಿ ಇದು.
ತೊಂಬತ್ತು ಫೂಟ್ ಗುಂಬ ಐತ್ರಿ.
ಹಾಂ ಹಾಂ
ಎರಡು ಸಾವಿರ ಮೇನ ಬಿಟ್ಟಿನಿ ಇದ್ರೊಳಗೆ.
ಹಾಂ ಹಾಂ ಎರಡು ಸಾವಿರ ಮೀನು ಅದಾವ ರೀ ಇದು.
ಹಾ ಅದಾವ್ರಿ. ಒಂದೊಂದು ಮೇಣ ಐದೈದು ಕೆ ಕೆ ಜಿ ವಜನ ಅವ.
ಹಾಂ ಹಾಂ ಹಾಂ
ಮ್ಯಾಲ ಬರ್ತಿದ್ದು ಏನು ಯಾಕೋ ಕಾಣಲಾಗ್ಯಾವ್ರಿ.
ಹಾಂ ಸರ್. ನೀರಿಂದೇನು ಪ್ರಾಬ್ಲಮೇ ಇಲ್ಲ ರೀ ಇದ್ರಾಗ.
ಇಲ್ಲ, ಇದು ಮರೆಗೆಣಸು ಅಂತೇಳಿ.
ಮರಗೆಣಸು ರೀ.
ಹಾಂ ರೀ, ಸಾಬುದಾಣಿ ತಯಾರು ಮಾಡ್ತಾರೆ ನೋಡ್ರಿ.
ಹಾಂ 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 ಅದೇ ಅದೇ ಅದೇ.
ಅವನ್ನೆಲ್ಲ ಹೆಂಗೆ ಉಬ್ಬ್ಯಾವ, ಅಟ್ಟಿಟ್ಟು ಡಿಪ್ ಡಿಪ್ ಆಗುದು.
ಹ್ಞೂ
ಇದು ಕಾಯಿ ಒಳಗೆ ಸ್ಟಾಕ್ ಆಗಿ.
ಹಾಂ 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 ಸರಿ.
ಇದು ಶತಾವರಿ ಅಂತೇಳಿ.
ಶತಾವರಿ. ಹ್ಞೂ ಸರಿ.
ಹಾಂ ರೀ, ಶತಾವರಿ.
ಹ್ಞೂ
ಆಮೇಲೆ ಕಾಫಿ ಒಂದು ಈ ಕಡೆ ನೋಡೋಣ ಬರ್ರಿ, ಅದಾವ ಇಲ್ಲಿ.
ಹಾಂ ಸರ್. ಓ, ನಿಮ್ಗೆ ಉತ್ತರಾಣಿ ಕಟ್ಟಿದ್ದೇನೆ ಇಲ್ಲಿ ಇದನ್ನೇ ಇಲ್ಲ, ಭರ್ಪೂರ್ ಐತೆ ಇಲ್ಲಿ.
ಹಾ ಅದು ಬೇಕಲ್ಲೇ. ಇದು ನಮ್ಮ ದೇಶಿ ಜವಾರಿ ಪಪ್ಪಾಯಿ ನೋಡ್ರಿ.
ಇದು ರೀ. ಹಾಂ ಹಾಂ
ಇದು ಬಹಳ ಕ್ವಾಲಿಟಿ ಐತ್ರಿ.
ಹ್ಞೂ
ಆ ತಿನ್ನಾಕನು ರುಚಿ ಭಾಳ. ಅಲ್ಲಿ ಹಣ್ಣು ನಾನು ಕಟ್ ಮಾಡಿ ಇಟ್ಟಿನಿ ಆಗಲೇ, ನೋಡಕತ್ ಹೋಳ್ಕೊಡ್ತೀನಿ.
ಹಾಂ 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 ಸರ್. ಹ್ಞೂ
ಭಾಳ ಚಲೋ ಐತ್ರಿ. ಹಿಂಗೆ ಕಟ್ಟೆ ಕಾಯಿ ಬರ್ತಾವ.
ಹಾಂ ಹಾಂ
ಮತ್ತು ಇದಕ್ಕೆ ಮ್ಯಾಲ ಗದಾಡ್ ಭಾಳ ಆಗೈತಿ. ಅಲ್ಲಿ ಬೈಲಿಗಿದ್ದು ತೋರಿಸ್ತೀನಿ ನೋಡಕತ್ರಿ ಹಂಗ.
ಹಾಂ ಹಾಂ ಸರ್. ಹಾಂ ಸರ್.
ಆಮೇಲೆ ಇನ್ನೊಂದು ಸ್ವಲ್ಪ ಆಯುರ್ವೇದಕ್ಕೆ ನೋಡಕತ್ರಿ ಬರ್ರಿ.
ಹ್ಞೂ ಹ್ಞೂ
ತಿನ್ರಿ ಇದು. ಇದು ನೀವು ತಿಂದ್ರಿ ಅಂದ್ರಿ ಹಾಂ ಬಹಳ ಎಲ್ಲ ಇದು ವಾ ಶೋರೂಮ್ದಾಗ ಸೈಕಲ್ ಮೋಟ್ರ್ ವಾಷಿಂಗ್ ಮಾಡ್ಸೋಣ ಹೆಂಗೆ ವಾಸ ಆತಲ್ಲ ಹಂಗೆ ಇಡೀ ಶರೀರ ಇದು ಎಲ್ಲ ಗಂಟ್ಲ.
ಮಿಂಟ್ ರೀ. ಹ್ಞೂ ಹಾಂ ಮಿಂಟ್ ಹಾಂ ಮಿಂಟೋ ಫ್ರೆಶ್ ರೀ ಇದು.
ಹಾ ನೋಡ್ರಿ, ಇದೆಲ್ಲ ಈಗ ಪೂರಾ ಇದು ಅದೇ ರೀ.
ಹ್ಞೂ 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 ಹ್ಞೂ
ಆಮೇಲೆ ಇದು
ಅದರ ನನಗೆ ಸಿಗುತ್ತೆ ರೀ ಅದರ ಇದು.
ಆ ಯಾವಲ್ರಿ ಪಕಡದಾಗ ಈಗ ಮಾಡಿರ್ತಾರೆ.
ಹಾಂ ಸರಿ. ಹ್ಞೂ
ಆಮೇಲೆ ಇದು ನೋಡ್ರಿ, ಇದು ಅಜವೇನ್ ಅಂತೇಳಿ ಇದನ್ನು ನೋಡಿರಲ್ಲ, ಇದು ಇದನ್ನು ಚಲೋ ಇರ್ತೈತ್ರಿ,
ಅಜ್ವಾನ ರೀ. ಹಾಂ ಸರಿ. ಹ್ಞೂ ಹ್ಞೂ
ತಿನ್ಬೋದು. ಆಮೇಲೆ ಇದು ರೀ, ಇದು ಬೆಳ್ಳುಳ್ಳಿ ಗಡ್ಡಿ ಇರ್ತದೆ ಎಲ್ಲ ಕಡೆ.
ಹಾಂ ಹಾಂ
ಇದು ಇದು ಪೂರಾ ಏನೈತಲ್ಲ, ಇದು ಬೆಳ್ಳುಳ್ಳಿ ಸೊಪ್ಪು.
ಬೆಳ್ಳುಳ್ಳಿ ಸೊಪ್ಪು ರೀ ಇದು.
ಹಾನ್ ರೀ, ಈ ಏನು ಜವಾರಿ ಬೆಳ್ಳುಳ್ಳಿ ತಿಂತೀರಲ್ಲ ನೀವು, ಅದಕ್ಕಿನ್ನ ಕಡಕ್ ಐತಿ ಬೆಳ್ಳುಳ್ಳಿ ಸೊಪ್ಪು.
ಹ್ಞೂ ಹ್ಞೂ ಹ್ಞೂ
ತಿಂದ್ ನೋಡ್ರಿ ನೀವು ಎಷ್ಟು ಎಷ್ಟು ಕಡಕ್ ಐತಿ. ಬೆಳ್ಳುಳ್ಳಿ ಹಾಕೋದೇ ಬೇಡ, ನಾಲ್ಕು ತಪ್ಲ ಹಾಕಿ ಪಣೆ ಹೊಡೆದ್ರೆ ಕಲಾಸ್, ಪೂರಾ ಗಮ್ ಅಂತದ ಬೆಳ್ಳುಳ್ಳಿ.
ಹಾಂ ಹಾಂ ವಾ ಹಾಂ ಹಾಂ
ಇದು ಪೂರಾ ಗಿಡ ತುಂಬ ಐತಿ ನೋಡ್ರಿ ಎಲ್ಲ.
ಹ್ಞೂ ಇದು ಬಳ್ಳಿ ಬಳ್ಳಿ ರೀ ಇದು.
ಬಳ್ಳಿ ಬಳ್ಳಿನ ಹಿಂಗೆ ಎಬ್ಬೆದ್ ನೋಡ್ರಿ, ಆ ಕಡೆ ಈ ಕಡೆ ಭಾಳ ಎಬ್ಬೆದ್ ತೋರಿಸ್ತೀನಿ ಬರ್ರಿ.
ಹ್ಞೂ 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 ಇದು ಹೆಂಗೆ ಅಂಟಿನ ಗಿಡ ಥರ ರೀ ಇದು?
ಹೌದ್ರಿ,
ಅಂಟಿಸ್ಬಿಟ್ರೆ ಅಂದ್ಕೊಂಡು ಹೋಗತ್ತೆ ರೀ ಇದೆಲ್ಲ.
ಹಾ ಹೋತ. ಇದು ಎಲಿ ಬೆಳ್ಳಿ ರೀ,
ಹ್ಞೂ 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 ಹಾಂ ಸರ್.
ನಮ್ಮ ಜವಾರಿ ಅಂಬಾಡಿ ಎಲಿ ಅಂತೀವಲ್ಲ ಅದು ಎಲಿ ರೀ.
ಹಾಂ ಹಾಂ ಸರ್.
ಇದು ನೋಡ್ರಿ, ಇದು ಶಂಖ ಪುಷ್ಪ ಅಂತೇಳಿ.
ಶಂಖ ಪುಷ್ಪ ರೀ.
ಇದು ನೀಲಿ ಇರ್ತದ್ರಿ, ಆ, ಬಿಳಿ ಇರ್ತದ, ಇನ್ನೊಂದು ಗುಲಾಬಿ ಬರ್ತೈತ್ರಿ.
ಹಾಂ. ಹಾಂ ಹಾಂ ಸರ್.
ಅದು ಮೂರು ಅದಾವ ನಮ್ಮಲ್ಲಿ.
ಹಾಂ ಹಾಂ. ಇದ್ರದ್ದು ಏನು ವಿಶೇಷ ಅದ ಇದು?
ಇದು ವಿಶೇಷ ಅಂದ್ರಿ, ಆ, ದೊಡ್ಡ ಶರಣರು ಏನ್ ಹೇಳ್ತಾರಿ, ಇದು ದೇವ್ರಿಗೆ ಏರ್ಸಕ ಸಾವಿರ ಹೂವಿನ ಸಮಾನ ಅಂತ ಹೇಳ್ತಾರ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಶಂಖ ಪುಷ್ಪ ರೀ.
ಶಂಖ ಪುಷ್ಪ ನೋಡ್ರಿ.
ಹಾಂ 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 ಸರ್. ಹ್ಞೂ.
ಇದು ಹತ್ತು ಹೂವ ಹಾಕಿ
ಹಾಂ ಸರ್.
ಹ್ಮ್, ಒಂದ್ ಗಿಲಾಸ್ ನೀರ್ನಾಗ ಎರಡ್ ಗಿಲಾಸ್ ನೀರ್ನಾಗ ಹಾಕಿ ಕುದಿಸಿ ಒಂದೇ ಗಿಲಾಸ್ ನೀರ್ ಆಗಂಗ ಆ, ಕುದಿಸಿ ಅಂಟರ್ಸನ ಇದು ಸೋಸಿ ಕುಡಿದ್ರ ಭಾಳ ತಾಕತ್ ಬರ್ತೈತಿ.
ಹಾಂ ಸರ್. ಹ್ಞೂ ಹ್ಞೂ.
ಯಾವ ಭಾಳ ಒಂದು ಒಂದು ಇಪ್ಪತ್ತೈದು ಜಡ್ಗಳು ಗುಣಮುಖ ಮಾಡ್ತಾರೆ.
ಹ್ಞೂ ಹ್ಞೂ.
ಚಲೋ ಇದ್ದವ್ರು ಕುಡಿಬೇಕು.
ಹ್ಞೂ ಹ್ಞೂ ಹ್ಞೂ.
ಇದು ತಿಂತಾರ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಕುಲಪತಿಯವ್ರು ಬಂದಿರು ನಮ್ಮ ತೋಟ ನೋಡಕ್ಕೆ.
ಹ್ಞೂ.
ಆ ಎಳಗ ಇದು ನೋಡ್ಕೆ ಒಂದು ಒಂದ್ ಏಳು ಎಂಟು ಹತ್ತು ಹೂವು ತಿಂದ್ರ ಅವ್ರು ಕರ ಕರ ಚಲೋ ಇರ್ತೈತಿ, ತಗೋ ತಗೋಬೋದು ತಿನ್ಬೋದು, ಚಲೋ ಇರ್ತೈತಿ.
ಹ್ಞೂ. ಹ್ಞೂ ಹ್ಞೂ.
ಆಮೇಲೆ ಮಂದಿ ನಮ್ಮಲ್ಲಿ ಕಾಪಿ ಬರಂಗಿಲ್ಲ ಅಂತಾರೆ.
ಹ್ಞೂ.
ನೋಡ್ರಿ ಕಾಪಿ ಹೂವು ಬರ್ತಾವ ಅಂತೀನಿ ಈಗ.
ಹ್ಞೂ, ಹೂವು ಬರ್ತದೆ.
ಹೌದಿಲ್ರಿ? ನೋಡ್ರಿ ಹೂವು ಬರ್ತವ.
ಹ್ಞೂ.
ಇಟ್ಟು ಸದೃಢವಾಗಿ ಕಾಪಿ ಹೂ ಬಂದಾಗ ನಮ್ಮಲ್ಲಿ ನೋಡ್ರಿ ಈಗ ಇಲ್ಲೆಲ್ಲ ಐತಿ ನೋಡ್ರಿ ಕಾಪಿ.
ಅದೇ ಅದೇ ಅದೇ. ಹ್ಞೂ ಹ್ಞೂ.
ನೋಡ್ರಿ ಕಾಪಿ ಬರಲ್ಲ ಅಂತ ನೂರ ಐವತ್ತು ಗಿಡ ಹಚ್ಚಿ ನಾನು.
ಹಾಂ, ಅದೇ ಅದೇ ಅದೇ. ನೂರೈವತ್ತು ಗಿಡ ಹಚ್ಚಿರೋದು.
ಒಟ್ಟು ಬರಲ್ಲ ಅಂದದ್ದು ನಮ್ಮಲ್ಲಿ ಬೆಳಿಬೇಕು.
ಹ್ಞೂ.
ಏಲಕ್ಕಿ ಬರಲ್ಲ ಅಂದ್ರೆ ಏಲಕ್ಕಿ ಬರ್ಸಿವು, ಕಾಪಿ ಬರಲ್ಲ ಅಂದ್ರೆ ಕಾಪಿ ಬರ್ಸಿವು. ನೋಡ್ರಿ ಅವರಲ್ಲಿಕಿನ ಚಲೋ ಐತಿ, ಅವರಲ್ಲಿ ಬಿಳಿ ಸುಳಿ ಇರ್ತೈತಿ, ನಮ್ಮಲ್ಲಿ ಎಷ್ಟು ಹಚ್ಚ ಹಸಿರು ಐತಿ ನೋಡ್ರಿ.
ಹ್ಞೂ ಹ್ಞೂ. ಅದೇ ಅದೇ ಅದೇ. ಹಾಂ. ಅದೇ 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 ಅದೇ.
ಆ ರೀ ಹಿಂಗೆಲ್ಲ ಕಾಪಿ ಹಚ್ಚಿವು.
ಹ್ಞೂ ಹ್ಞೂ.
ಆಮೇಲೆ ಇದು ಎಲ್ಲ ಇದು ಹಚ್ಚಿವ್ರಿ ಅಡಿಕೆ, ಅಡಿಕೆ ಹಚ್ಚಿವ್ರಿ.
ಹಾಂ, ಅಡಿಕೆ ರೀ.
ಅವು ಎರಡು ಗಿಡ ಈಗ ಕಾಯಿ ಬರ್ಲಾಕತ್ತಾವ್ರಿ, ಭಾಳ ಫುಲ್ ಕಾಯಿ.
ಹಾಂ ಹಾಂ ಹಾಂ.
ಈಗ ಮಂಗಳೂರದವ್ರು ಬಂದಿರು, ಚಿಕ್ಕಮಂಗ್ಳೂರ.
ಹಾಂ ಹಾಂ ಸರ.
ನಮ್ಮಲ್ಲಿಕ್ಕಿನ ನೀವು ಎಣ್ಣೆ ಹೊಡೆದಿಲ್ಲ ಅಂತೀರಿ, ಏನಿಲ್ಲ ಅಂತೀರಿ, ಎಷ್ಟು ಕಾಯಿ ಹೆಂಗ್ ಬಂದಾವ ಅಂತ ಕೇಳಕತ್ತೀರಿ. ಮೂರು ವರ್ಷ ಐತಿ ಕಾಯಿ ಬರ್ಲಾಕತ್ತಾವ.
ಹಾಂ ಹಾಂ.
ಈಗ ನೋಡ್ರಿ ಅಲ್ಲಿ ಹೂವು ಈಗ ಬಂದದ, ಈಗ ಒಂದು ಒಂದು ವಾರ ಒಪ್ಪತ್ನಾಗ ಹೂವು ಬಿಡ್ತೈತಿ.
ಅದೇ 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 ಅದೇ. ಹಾಂ ಸರ.
ಆಮೇಲೆ ಇದು ನೋಡ್ರಿ ಈಗ ಇದು ಬಾಳೆನೇ ರೀ, ಆ, ಇದು ಕೆಂಪು ಬಾಳೆ ಅಂತ ಹೇಳಿ.
ಹಾಂ. ಕೆಂಪು ಬಾಳೆ ರೀ.
ಹಾನ್ ರೀ, ಎಷ್ಟು ಹಾ ಎಷ್ಟು ಸದೃಢ ಐತಿ ನೋಡ್ರಿ ಗಿಡ.
ಇದು ಕಮಲಾಪುರದಿಂದ ತಂದಿರೋದು ರೀ. ಅದೇ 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 ಅದೇ.
ಹಾನ್ ರೀ. ಆಮೇಲೆ ಇನ್ನ ಈ ಕಡೆ ಅದಾವ ಸರ್ವ ಸಾಂಬಾರ ಮಸಾಲ ಅಂತ ಹೇಳಿ ಅದಾವ.
ಹಾಂ ಹಾಂ ಸರ.
ಇದು ಇದು ಹೇಳ್ತಾರಲ್ರಿ, ಎಡ ಉರಿ ಬಲ ಉರಿ ಐತಿಲ್ರಿ, ಎಡ ಉರಿ ಐತಿ ಬಲ ಉರಿ ಐತಿ.
ಹಾಂ ಹಾಂ ಸರ. ಹಾಂ, ಅದೇ ಅದೇ.
ಈಗ ನೋಡ್ರಿ ಯಾವ ಉರಿ ಬೀಳ್ತಿರ್ಬೇಡ್ರಿ, ಎಲ್ಲ ಐತಿ.
ಹಾಂ ಸರ. ಹ್ಞೂ.
ಅಲ್ಲಿಂದ ಇದು ನೋಡ್ರಿ ಒಳಗೈತಿ ಇದು ಖಂಡಿಕೆ ಮಂಗಳೂರಿ.
ಹಾಂ ಸರ್.
ಇದು ಇದು ಖಂಡಿಕೆ ಹುಣ್ಣು ಆತಿದ್ವಲ್ಲ ಅವಾಗ, ಅದಕ್ಕೆ ಬಹಳ ಔಷಧ ಸಸ್ಯ ರೀ.
ಹಾಂ ಹಾಂ. ಹಾಂ, ಅದೇ ಅದೇ ಅದೇ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಎಲ್ಲ ಬಿಳಿ ಗುಲ್ಗಂಜಿ ಐತಿ.
ಹಾಂ, ಬಿಳಿ ಗುಲ್ಗಂಜಿ ರೀ ಅದು ರೀ.
ಹಾ ಬಿಳಿ ಗುಲ್ಗಂಜಿ, ಕರಿ ಗುಲ್ಗಂಜಿ, ಬಿಳಿ ಗುಲ್ಗಂಜಿ ಎಲ್ಲ ಒಂದು ನಾಲ್ಕೈದು ಜಾತಿ ಗುಲ್ಗಂಜಿ ಅದಾವ ಅದಾವ.
ಹಾಂ, ಇಲ್ಲಿ ಐತಲ್ಲ ಸರ್ ಇಲ್ಲಿ. ಹಾಂ ಹಾಂ. ಇದ್ರದ್ದು ಏನು ವಿಶೇಷತೆ ಇದ್ರದ್ದು?
ಗುಲ್ಗಂಜಿ ರೀ ಅನ್ನು ಆಯುರ್ವೇದಿಕ್ ಔಷಧ ರೀ.
ಹಾಂ ಸರ. ಇದು ಆಯುರ್ವೇದಿಕ್ ರೀ.
ಹಾನ್ ರೀ,
ಹಾಂ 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 ಹಾಂ.
ಭಾಳ ಹೋರಿ.
ಕೆಂಪುದೊಂದು ನೋಡಿದ್ರಿ ನಾನು, ಕೆಂಪುದೊಂದು ನೋಡಿದ್ದೆ ನಾನು.
ನಮ್ಮಲ್ಲಿ ಕೆಂಪು ಐತ್ರಿ, ಬಿಳಿದೈತಿ, ಎಲ್ಲ ಎಲ್ಲ ಟೈಪ್ ಐತಿ ನೋಡ್ರಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಇಲ್ಲ ಐತೆ ಸರ್.
ಅದಾವಲ್ರಿ, ಭಾಳ ಬರ್ತಾವ್ರಿ.
ಹ್ಞೂ.
ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಸರ್?
ಇದು ಭಜನಾ ಮಾಡೋರು, ಹಾಡ್ಕಿಯವರು, ಆ ಅವರು ದನಿ ಬಿತ್ತು ಅಂದ್ರ ಗಂಟ್ಲ ಸರಳ ಆಗ್ತದ್ರಿ, ಅದಕ್ಕೆ ಒಯ್ತಾರಿ.
ಹಾಂ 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 ಓ ಹ್ಞೂ ಹ್ಞೂ ಹ್ಞೂ
ಅಂದ ಆಯುರ್ವೇದಿಕ ಧಾರವಾಡ ಸಿದ್ಧಗಪ್ಪನ ಅಂಗಡಿ ಅವ, ಅಂಗಡಿಯವ್ರು ತಗೋತಾರೆ. ಇವು ಅದಕ್ಕೆ ತಗೋತಾರ ಗೊತ್ತ, ನಾವು ಅವ್ರಿಗೆ ಒಯ್ದು ಕೊಡ್ತೀವಿ.
ಹಾಂ ಹಾಂ ಹಾಂ. ಅಂದರೆ ನೀನು ಕಷಾಯ ಥರ ಮಾಡ್ಕೊಂಡು ಕುಡಿತಾರ ಸರ್, ಯಾವ ಥರ ಇದು?
ಇಲ್ರಿ, ತಪ್ಲಾನೇ ತಿಂದು ಬಿಡೋದು.
ತಬ್ಲನೇ ತಿನ್ನೋದ ಸರ್ ಇದು?
ಇದು ನೋಡ್ರಿ, ಇದು ಸರ್ವ ಸಾಂಬಾರ್ ಮಸಾಲ ಅಂತೇಳಿ ಇದ್ರದ್ದು ಎಲ್ಲಿ ತೋರಿಸ್ತೀನಿ ಬರ್ರಿ, ನೀವು ತಿಂದು ನೋಡಾಕರಿ.
ಹಾಂ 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 ಹಾಂ.
ಭಾಳ ಆ ಎಲ್ಲಾ ತರದ್ದು ಸಾಂಬಾರು ಇದು ಐತ್ರಿ ಇದ್ರೊಳಗೆ.
ಎಲ್ಲ ಥರದ ಸಾಂಬಾರು ಪದಾರ್ಥನೇ ಇರುತ್ತೆ. ಹ್ಞೂ ಹ್ಞೂ ಹ್ಞೂ. ಇದು ಒಂದು ಏನು ಗಿಡ ಥರ ಬರ್ತಾರ ಅಥವಾ ಅಂಟ್ರ ಇದು?
ಹೇಗೆ ಗಿಡ ರೀ, ಗಿಡನೇ ಇದು ನೋಡ್ರಿ, ನೀವು ತಿನ್ನು ತಿನ್ರಿ, ಎಷ್ಟು ಚಲೋ ಐತಿ ನೋಡ್ರಿ.
ಹಾಂ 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 ಹಾಂ.
ಎಲ್ಲಾ ಮಸಾಲೆ ಐತಿ ಇದ್ರೊಳಗೆ, ಹೌದಲ್ರಿ?
ಓಹೋ ಹೋ ಹೋ. ಹ್ಞೂ ಹೌದು. ಇದನ್ನ ಹಂಗಾರೆ ಇದನ್ನ ಹಾಕ್ಬಿಟ್ಟು ಬೇರೆ ಬೇರೆ ಸಾಂಬಾರು ಪ-
ಬರ್ರಿ, ಏನು ಸಾಂಬಾರ್ಗೆ ಎಲ್ಲಾ ಸಾಂಬಾರ್ಗೆ ಇದು ಹಾಕಿದ್ರ ಯಾವ ಮಸಾಲೆ ಹಾಕೋದು ಬೇಡ.
ಹ್ಞೂ ಒಂದು ಹತ್ತೆಲೆ ಹಾಕ್ಬಿಟ್ರೆ ಸಾಕು ಇದಕ್ಕೇನು.
ಏಲಕ್ಕಿ ಅನ್ನ ನೀವು ಏಲಕ್ಕಿ ಅಂತ ಮನಸ್ನಾಗ ಅನ್ಕೊಂಡ್ರೆ ಏಲಕ್ಕಿ ಹೆಂಗತ್ತದ, ಇಲ್ಲ ದಾಲ್ಚಿನ್ನಿ ಹೆಂಗಂದ್ರ ದಾಲ್ಚಿನ್ನಿ ಹೆಂಗ, ನೀವೇನ ಯಾವ ಹೆಸರು ಹೆಸರು ಹೇಳಿದ್ರೆ ಅದೆಲ್ಲ ಐತಿ.
ಹ್ಞೂ ಹ್ಞೂ ಹೌದು.
ನಾನು ಇಲ್ಲಿ ಒಬ್ಬ ಹೋಟೆಲ್ದಾಗ ಒಯ್ದು ಕೊಟ್ಟಿದ್ದೆ ಅದು ಹಾಕ್ಲಿಕ್ಕ.
ಹ್ಞೂ
ಎಷ್ಟು ಮಂದಿ ನಾ ಬಾಬಾಗ ನೀವು ಮಸಾಲೆ ಯಾವ್ದು ಯೂಸ್ ಮಾಡ್ತೀರ ಅಂತ ಕೇಳ್ತೀರ ಏನ್ರಿ?
<laughs> ಎಲ್ಲ ಪ್ರಕೃತಿನೇ ನಮಗೆ ಕೊಟ್ಬಿಡ್ತದ, ನಾವು ಯೂಸ್ ಮಾಡಲ್ಲ ಅದನ್ನ.
ಹಾಂ ಹಾಂ ಹಂಗೆ ಹಾಂ ರೀ.
ಇದನ್ನ ಎಲ್ಲಿ ಇದನ್ನ ಎಲ್ಲಿಂದ ತರಿಸಿರ ಸರ್ ಇದನ್ನ ಗಿಡನ?
ಹಿಂಗೆ ದೇಶಾವರಿ ನಾ ಎಲ್ಲಿ ಬೇಕಲ್ಲಿ ಸಭೆ ಸಮಾರಂಭ ಫಂಕ್ಷನ್ ಹೋಗ್ತೀನಿ. ಇದು ಅಮೃತ್ ನೋನಿ ಗಿಡ ಐತ್ರಿ.
ಹಾಂ ಹಾಂ ಹಾಂ. ಅಮೃತ ನೋನಿ ಸರ್. ಹಾಂ
ಏನ್ ಅದಕ್ಕೆ ಇಫೆಕ್ಟ್ ಆಗ್ಯದ, ಒಮ್ಮೆ ಹಿಂಗ್ ತಪ್ಪಲ ಎಲ್ಲ ಒಣಗಿ ಒಟ್ಟು ಕಾಯಿ ಅದೆಲ್ಲ ಉದುರಿ ಬಿತ್ತು.
ಹಾಂ. ಅದೇ ಕಾಯಿ ಎಲ್ಲ ಬಿದ್ದುಬಿಡತ್ತೆ ಸರ್.
ಹಾ ನೋಡ್ರಿ, ಎಲ್ಲ ಕಾಯಿ.
ಹ್ಞೂ ಕಾಯೆಲ್ಲ ಬಿದ್ದತ್ತೆ ಇಲ್ಲಿ.
ಮತ್ ಇವಾಗ ಹೊಳ್ಳಿ ಮತ್ ಚಿಗಿಲಕತ್ತದ, ಮತ್ ಬಿಟ್ಟೆ. ಇಲ್ಲ ಅಂದ್ರೆ ಚಟ್ನಿ ಮಾಡೋಕ್ ತಗೋಬೇಕಂತಿದ್ದೆ, ಚಲೋ ಚಿಗಿಲಕತ್ತ ಅಂತೇಳಿ ಮತ್ತೆ ಹಿಂಗೆ ಬಿಟ್ಟಿನಿ.
ಹಾಂ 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 ಸರ್.
ಏನಾಗೈತೋ ಗೊತ್ತಿಲ್ರಿ, ಭಾಳ ಕಾಯಿ. ಒಂದು ತಿಂಗಳಿಗೆ ನೂರ್ ನೂರ ಐವತ್ತು ಕಾಯಿ ಕಟ್ ಮಾಡ್ತಿದ್ದೆ.
ಹಾಂ ಹಾಂ
ಒಂದು ಒಂದು ಅರವತ್ತೈದು ಜಡ್ಕ ಮಾತಾಡಿದ್ರಿ.
ಹಾಂ ಹಾಂ ಸರ್.
ಮೊಳಕಾಲು ನೋವು ಹೋಗ್ತಾವ, ಕೆಮ್ಮ ದಮ್ಮ ಹೋಗ್ತದ, ಮನ್ಷ್ಯಂದು ಇಮ್ಯುನಿಟಿ ಹೆಚ್ಚಾಗ್ತದ, ಭಾಳ ಚಲೋ ಐತಿ. ಬರ್ರಿ ಹೋಗನ್ರಿ ನಿಂಬೆ ಗಿಡಕ್ಕೆ.
ಹಾಂ ಸರ್, ಹೋಗೋಣ ಸರ್. ಟರ್ಕಿ ಕೊಳ್ರಿ ಸರ್.
ಟರ್ಕಿ ಕೋಳಿ ನೋಡ್ರಿ, ನೀವು ಹೋಗಂಗೆ ನಿಮ್ ಬೆನ್ನತ್ ಬರ್ತದ.
ಹಾಂ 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 ಸರ್. <laughs>
ಹಾ ಬಾ ಬಾ ಅಣ್ಣ, ಬಾ ಬಾ.
ಇವು ಎಲ್ಲಿಂದ ತಂದಿರ ಸರ್ ಇವನ್ನ?
ಇವು ಹಿಂಗೆ ಎಲ್ಲಿ ಹೋದಲ್ಲಿ ಎಲ್ಲಿ ಇರ್ತಾವ ಅಲ್ಲಿ ಅಲ್ಲಿ ಇಲ್ಲಿ ಐತಿಲ್ರಿ, ಎಲ್ಲಿ ಹೋಗಿರ್ತಾವ ಅಲ್ಲಿ ತಗೊಂಬರ್ತಾರೆ.
ಹಾಂ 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 ಸರ್. ಹ್ಞೂ ಹಾಂ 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 ಸರ್.
ಭಾಳ ಜಾತಿ ಅವ್ರ ಕೋಳಿ.
ಇದು ಅಶ್ವಗಂಧ ಅಲ್ರಿ ಇದು?
ಇದು ಇದು ರೀ ನಿಪಾಣಿ ತಂಬಾಕ.
ನಿಪ್ಪಾಣಿ ತಂಬಾಕ್ರಿ ಇದು?
ಹಾಂ, ಅಶ್ವಗಂಧ ಅಲ್ಲಿ ಐತ್ರಿ.
ಹಾಂ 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 ಹಾಂ. ಓ, ಇದು ಕೆಂಪುದು.
ಆಮೇಲೆ ಇದು ಇದು ಕೆಂಪನ್ ಮೆಕ್ಕೆಜೋಳ ರೀ.
ಹಾಂ ಹಾಂ ಹಾಂ
ಇನ್ನೂ ಒಂದ್ ಐತಲ್ರಿ ಚಿಗಡಿ ತೆನಿ ಇಲ್ಲಿ ಮ್ಯಾಲ ಐದ್ ಕಲರ್ ಐತ್ ನೋಡೋದು ಒಂದ್ರಾಗೆ ಐದ್ ಕಲರ್ ಅಂತಾವ್ ಒಂದೇ ತೆನ್ಯಾಗ ಐದ್ ಕಲರ್ ಆತಾವ್.
ಹಾಂ ಮ್ಯಾಲೆ ಇರೋದ್ರಿ ಐದು ಕಲರ್. ಹಾಂ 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 ಸರ್.
ಇವೆಲ್ಲ ಅದಾವ್ ನಮ್ಮಲ್ಲಿ ಬೆಳೆದಿದ್ದೀವ್ರಿ. ಈಗ ಅವು ಮತ್ತ್ ಹೊಸವ್ ಹಾಕಿವು, ಇವು ಹಳೆ ಅದಾವಲ್ರಿ ನೋಡ್ರಿ.
ಹಾಂ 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 ಅದೇ ಹಾಂ ಸರ್.
ಈಗ ಐದ್ ಕಲರ್ ಅವ ನೋಡ್ರಿ ಒಂದ್ ತೆನಿ ಒಳಗ.
ಹ್ಞೂ
ಇದ್ರೊಳಗೆ ಏನಾದ ಹಿಂಗ್ ಪ್ಯೂರ್ ಕೆಂಪು ಬರ್ತೈತ್ರಿ, ತಿನ್ನಾಕ ಚಲೋ ಭಾಳ ಐತ್ರಿ.
ಹಾಂ ಹಾಂ ಹಾಂ. ಇದೆಲ್ಲ ಪ್ಯೂರ್ ಕೆಂಪು. ಹಾಂ ರೀ.
ತಿನ್ನಕ್ ಬರತ್ರಿ ಇದು?
ಹಾನ್ ರೀ. ಇವು ಏನಾದ್ರು ಬಿಳಿವವ್ರಿ.
ಹಾಂ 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 ಹಾಂ
ಬಂದವ್ರಿ ಇಲ್ದವ್ರಿ ನೋಡ್ಲಕ್ಕಾಯ್ತು.
ಹಾಂ ಹಾಂ ಹಾಂ.
ಮತ್ತ ಬೀಜ ಮಾಡಕ್ ನಾವ್ ಬೆಳಿತೀವಿ ವರ್ಷ ಎಲ್ಲಾ ಜಾತಿಯು ಬೆಳಿತೀವಿ.
ಏನ ಬೆಳಿತೀರಾ ಸರ್ ನೀವು ಅದನ್ನ? ಹಾಂ ಹಾಂ ಹಾಂ. ಅದು ಎಲ್ಲಿ ಸಿಗ ಅದು ವೆರೈಟಿ ಎಲ್ಲಿಂದ ತರಿಸ್ತೀರಿ ಅದು ಸರ್ ಅದು?
ನಾವ್ ಹಿಂಗ ಎಲ್ಲಿ ಕೃಷಿ ಮೇಳಗಳಿಗೆ ಮಹಾರಾಷ್ಟ್ರದೊಳಗ ಎಲ್ಲಿ ಹೋಗಿರ್ತೀನಿ ಅಲ್ಲಿ ಯಾವ್ದಾದ್ರು ಹೊಸ ವೆರೈಟಿ ಬಂದಿದ್ದ ತೊಗೊಂಬಂದಿರ್ತೀನಿ.
ಹಾಂ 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 ಹಾಂ
ತಂದ್ ನಾವ್ ಬೆಳೆದ್ ಮತ್ತೆ ಇಲ್ಲಿ ಎಲ್ಲಾ ರೈತರಿಗೆ ಹಂಚ್ತೇವೆ, ನಾವೇನು ಇದು ಮಾಡಲ್ಲ, ಎಲ್ಲಾ ರೈತರಿಗೆ ಕೊಡ್ತೀವಿ.
ಹಾಂ ಹಾಂ ಹಾಂ. ಹ್ಞೂ.
ಹೋಗೋಣ್ರಿ ತೋಟದಾಗ.
ಹಾಂ, ಅದು ಓಂ ಬರ ಸರ್.